ಅರಣ್ಯ ಇಲಾಖೆ ದೌರ್ಜನ್ಯ ಕೇಳಿ ಧಿಕ್ಕಾರ. ಅರಣ್ಯ ಇಲಾಖೆ ದೌರ್ಜನ್ಯ ಕೇಳಿ ಧಿಕ್ಕಾರ. ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ. ರೈತರ ಭೂಮಿಯನ್ನು ಕಿತ್ತುಕೊಳ್ಳುತ್ತಿರುವ ಅರಣ್ಯ ಇಲಾಖೆಗೆ ಧಿಕ್ಕಾರ.
Ettinahole ಕುಡಿಯುವ ನೀರಿನ ಯೋಜನೆಗೆ ಭೂಮಿ ಕಳೆದುಕೊಂಡ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ಹಾಗೂ ಅರಣ್ಯ ಇಲಾಖೆಯ ಕಿರುಕುಳವನ್ನ ತಡೆಗಟ್ಟುವುದಕ್ಕೆ ಒತ್ತಾಯಿಸಿ hassan ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ karnataka ಪ್ರಾಂತ ರೈತ ಸಂಘದ ಮುಖಂಡರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಬಯಲು ಸೀಮೆಗೆ ಕುಡಿಯುವ ನೀರು ಪೂರೈಸುವ ettinahole ಯೋಜನೆ ಕಾಮಗಾರಿ ಹಲವು ವರ್ಷಗಳಿಂದ ನಡೀತಾ ಇದೆ. ಈ ಯೋಜನೆಗೆ ಜಿಲ್ಲೆಯ ಸಾವಿರಾರು ಜನ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಂಡಿದ್ದಾರೆ. hassan ಜಿಲ್ಲೆಯ ಬೇಲೂರು ತಾಲೂಕಿನ ಶಿವಪುರ ಕಾವಲು, hassan ತಾಲೂಕಿನ ಉದಳ್ಳ ಕಾವಲು ಮತ್ತು ಅರಸೀಕೆರೆ ತಾಲೂಕಿನ ನಾಯನಕೆರೆ ಕಾವಲಿನ ಸುತ್ತಮುತ್ತಲಿನ ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು 2022ರಲ್ಲೇ ಅವಾರ್ಡ್ ನೋಟಿಸ್ ನೀಡಿದ್ರೂ ಇದುವರೆಗೂ ಕೂಡ ಇವರುಗಳಿಗೆ ಸೂಕ್ತ ಪರಿಹಾರವನ್ನ ನೀಡಿಲ್ಲ ಅಂತ ಸಂಘಟನೆಯ ಜಿಲ್ಲಾಧ್ಯಕ್ಷ HR Naveen Kumar ಅವರು ದೂರಿದ್ದಾರೆ.
ಬೇಲೂರು ತಾಲೂಕಿನ ಅಡವಿ ಬಂಟೆನಹಳ್ಳಿ ಗ್ರಾಮದಲ್ಲಿ ರೈತರು ಹತ್ತಾರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಜೀವನ ಸಾಗಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಕೃಷಿ ಭೂಮಿಗೆ ಅರಣ್ಯ ಇಲಾಖೆಯವರು ಏಕಾಏಕಿ ಬಂದು ರೈತರಿಗೆ ಯಾವ ಮಾಹಿತಿಯನ್ನು ಕೊಡದೆ, ನೋಟಿಸನ್ನು ಕೊಡದೆ ಈ ಭೂಮಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತೇಳಿ ಟ್ರೆಂಚನ್ನು ಒಡೆದು ರೈತರನ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಹಿಂದೆ 10 ವರ್ಷಗಳ ಹಿಂದೆನೂ 2015ನೇ ಇಸ್ವಿಯಲ್ಲಿ ಇದೇ ರೀತಿ ಅರಣ್ಯ ಇಲಾಖೆ ಈ ಊರಿನ ರೈತರ ಮೇಲೆ ದೌರ್ಜನ್ಯವನ್ನು ಎಸಗಿತ್ತು. ಅದ್ರ ವಿರುದ್ಧ ರೈತರು ಸಂಘಟಿತರಾಗಿ ಹೋರಾಟ ಮಾಡಿ ಆ ಭೂಮಿಯನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅವತ್ತು ಒಂದೇ ಮಾತು ಕೇಳಿದ್ದು, ಈ ಭೂಮಿಗೆ ಕಂದಾಯ ಇಲಾಖೆಯವರು ತಹಸೀಲ್ದಾರರು ನಮಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ನಮ್ಮ ಹೆಸರಿಗೆ ಪಾಣಿ ಬರ್ತಾ ಇದೆ, ಇದ್ರ ಮೇಲೆ ನಾವು ಲೋನ್ ತಗೊಂಡಿದ್ದೀವಿ, ಇದ್ರಲ್ಲಿ ನಾವು ಅನುಭವದಲ್ಲಿದ್ದೀವಿ, ಈಗ ನೀವು ಏಕಾಏಕಿ ಬಂದು ಇದನ್ನ ಅರಣ್ಯ ಇಲಾಖೆ ಜಾಗ ಅಂತ ಹೇಳಿದ್ರೆ ನಾವು ಇದನ್ನು ಒಪ್ಪಕ್ಕೆ ತಯಾರಿಲ್ಲ, ಹಂಗಾಗಿ ಇದು ಕಂದಾಯ ಇಲಾಖೆಯವರು ನಮಗೆ ಕೊಟ್ಟಿರ್ತಕ್ಕಂಥ ರೆಕಾರ್ಡ್ಸ್ ಅಂತ. ಅವತ್ತು ಕಂದಾಯ ಇಲಾಖೆಯವರು ಅರಣ್ಯ ಇಲಾಖೆಯವರು ಕೂತು ಮಾತುಕತೆ ಮಾಡಿ ನಿಜವಾಗ್ಲೂ ಇದು ಯಾರಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ತೀರ್ಮಾನ ಮಾಡೋಕ್ಕೆ ಕಳೆದ 10 ವರ್ಷದಿಂದ ಸಾಧ್ಯ ಆಗಿಲ್ಲ. ಈಗಲೂ ನಾವು ಆಗ್ರಹ ಮಾಡ್ತಾ ಇರೋದು ಇದು ನಮ್ಮ ಭೂಮಿ, ಈ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಂಟಿ ಸರ್ವೆ ಆಗಬೇಕು. ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಎರಡೂ ಸೇರಿ ಜಂಟಿ ಸರ್ವೆ ಮಾಡಿ ಆ ನಂತರ ನಾವು ನಿಮ್ಮ ಹತ್ರ ಮಾತಾಡ್ತೀವಿ. ಅಲ್ಲಿಯವರೆಗೆ ಇದಕ್ಕೆ ಯಾವುದೇ ಕಾರಣಕ್ಕೂ ಟ್ರೆಂಚ್ ಹೊಡೆಯೋಕೆ ಅವಕಾಶ ಮಾಡಿಕೊಡಲ್ಲ. ಇದುವರೆಗೂ ರೈತರನ್ನ ಯಾಮಾರಿಸಿ ಎಲ್ಲಿ ನೀವು ಟ್ರೆಂಚ್ ಹೊಡೆದಿದ್ರಿ, ಎಲ್ಲಿ ಗುಂಡಿ ತೆಗೆದಿದ್ರಿ, ನಾಳೆಯಿಂದ ಇಡೀ ಗುಂಡಿಯನ್ನು ಮುಚ್ತೀವಿ, ನಿಮಗೆ ತಾಕತ್ತಿದ್ರೆ ಅದನ್ನ ಬಂದು ನಿಲ್ಲಿಸಿ ಅಂತೇಳಿ ಈ ಮೂಲಕ ನಾನು ರೈತರ ಪರವಾಗಿ ಹೇಳಕ್ ಬಯಸ್ತೀನಿ.
ಭೂಮಿಯನ್ನ ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡಬೇಕು, ಅರಣ್ಯ ಇಲಾಖೆ ತಂದಿರುವ ತಡೆಯಾಜ್ಞೆಯನ್ನ ರದ್ದುಪಡಿಸಬೇಕು ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ, ರೈತ ಮುಖಂಡರಾದ ವಿವೇಕ್ ಬಂಟೆನಹಳ್ಳಿ, ಗ್ರಾಮದ ವಿರೂಪಾಕ್ಷ, ಜಯಣ್ಣ, ಮುತ್ತಣ್ಣ ಮತ್ತು ಶಿವೇಗೌಡ, ಗಂಗಾಧರ್, ಶಿವಪುರ ಕಾವಲಿನ ಸಿದ್ದರಾಜು, ಗಂಗಾಧರ್, ಉದಯ್ ಕುಮಾರ್ ಮತ್ತು ಗೋವಿಂದರಾಜು, ರಂಗಸ್ವಾಮಿ, ಪುಟ್ಟರಾಜು, ರಾಜಾ ನಾಯಕ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಏನೇ ಬರಲಿ, ಅರಣ್ಯ ಇಲಾಖೆ ದೌರ್ಜನ್ಯ ಕೇಳಿ ಧಿಕ್ಕಾರ. ಅರಣ್ಯ ಇಲಾಖೆ ದೌರ್ಜನ್ಯ ಕೇಳಿ ಧಿಕ್ಕಾರ. ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.